ಹಳಿಯಾಳ ತಾಲೂಕಿನ ಹಂದಲಿಯಲ್ಲಿ ಸಂಭ್ರಮ ಸಡಗರದಿಂದ ನಡೆದ ಶ್ರೀ ಡೊಂಬರ್ಣಿ ದೇವಿ ಹಾಗೂ ಶ್ರೀ ನಾಗದೇವರ ಮೂರ್ತಿ ಪ್ರತಿಷ್ಠಾಪನೆ. ಹಳಿಯಾಳ ತಾಲೂಕಿನ ಹಂದಲಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಶ್ರೀ ಡೊಂಬರ್ಣಿ ದೇವಿ ಹಾಗೂ ಶ್ರೀ ನಾಗಪ್ಪ ದೇವಸ್ಥಾನದಲ್ಲಿ ಡೊಂಬರ್ಣಿ ದೇವಿ ಹಾಗೂ ಶ್ರೀ ನಾಗದೇವರ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮವು ಶುಕ್ರವಾರ ಸಂಜೆ 6 ಗಂಟೆ ಸುಮಾರಿಗೆ ಸಂಭ್ರಮ ಸಡಗರದಿಂದ ಸಂಪನ್ನಗೊಂಡಿತು. ಶುಕ್ರವಾರ ಬೆಳಗಿನಿಂದಲೇ ಹೋಮ, ಹವನ, ಪ್ರಾಣ ಪ್ರತಿಷ್ಠಾಪನೆ ಸೇರಿದಂತೆ ವಿವಿಧ ಪೂಜಾ ಕಾರ್ಯಕ್ರಮಗಳು ಜರುಗಿತು. ಗುರ್ಲಾ ಹೊಸೂರಿನ ಶ್ರೀ ಕ್ಷೇತ್ರ ರಾಜಾರಾಮ ಮಠದ ವೇದಬ್ರಹ್ಮ ಪೂಜ್ಯ ಶ್ರೀ ಸದಾನಂದ ದೀಕ್ಷಿತ್ ಗುರು ಮಹಾರಾಜರ ಅಮೃತ ಹಸ್ತದಿಂದ ಪ್ರಾಣ ಪ್ರತಿಷ್ಠಾಪನೆಯನ್ನು ನೆರವೇರಿಸಲಾಯಿತು. ಆ ನಂತರ ದೇವಸ್ಥಾನದ ಶಿಖರ ನೂತನ ಕಳಶಾರೋಹಣವನ್ನು ಶ್ರೀ ಕ್ಷೇತ್ರ ಸಿದ್ದಹಂಡಿ ಬಡಂಗನಾಥ ಮಠದ ಪರಮಪೂಜ್ಯ ಯೋಗಿ ಮೋಹನನಾಥ ಜಿ ಮಹಾರಾಜರ ಅಮೃತ ಹಸ್ತದಿಂದ ನೆರವೇರಿಸಲಾಯಿತು. ಶುಕ್ರವಾರ ಮಧ್ಯಾಹ್ನ 1 ಗಂಟೆಯಿಂದ ಮಹಾ ಅನ್ನಪ್ರಸಾದ ವಿತರಣೆ ಜರುಗಿತು. ಅನ್ನಪ್ರಸಾದ ವಿತರಣೆಯು ಶುಕ್ರವಾರ ಸಂಜೆ 6 ಗಂಟೆಯವರೆಗೂ ಮುಂದುವರೆದಿತ್ತು. ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಊರ ಗ್ರಾಮಸ್ಥರು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಭಾಗವಹಿಸಿದ್ದರು.
ದಯವಿಟ್ಟು ಪೊಲೀಸ್ ಇಲಾಖೆ ಅಧಿಕಾರಿಗಳು ವೇದಿಕೆ ಮೇಲೆ ಬರ್ಮಾಡ್ಕೋಬೇಕು ಮಾನ್ಯ ಅಧ್ಯಕ್ಷರಲ್ಲಿ ಕೇಳ್ಕೊತಿದ್ದೇನೆ.